ಪುಟ್ಟ, ನೀನು ರೆಸ್ಟ್ ಮಾಡು ಎಂದು ವಿಮಲಾ ಆಂಟಿ ಹೇಳಿ ಹೋದರು. ಗುಪ್ತಾಗೆ ಆಕಾಶ್ನ ಮದುವೆ ಆಗಬೇಕಾ ಈಗ ನಾನು ಅನ್ನೋ ಚಿಂತೆ ಕಾಡ್ತಾ ಇತ್ತು. ಆಗಲೇ ರಾತ್ರಿ ಆಗೋಕೆ ಬಂದಿತ್ತು. ವಿಮಲಾ ಅವರು ಊಟಕ್ಕೆ ಕರೆದರು ಅವಳನ್ನು. ವಿಮಲಾ ಅವರ ಪತಿ ವಿನೋದ್ ಇದ್ದರು. ಅವರ ಜೊತೆ ಸ್ವಲ್ಪ ಸಮಯ ಮಾತಾಡಿ ಗುಪ್ತಾ ರೂಮ್ಗೆ ಹೋದಳು. ಗುಪ್ತಾ ಯೋಚನೆ ಮಾಡುತ್ತಾ ಕುಳಿತಿದ್ದವಳಿಗೆ ಯಾವಾಗ ನಿದ್ದೆ ಬಂತೋ ಗೊತ್ತಿಲ್ಲ. ರಾತ್ರಿ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ವಿಮಲಾ ಅವರ ಮಗ ರಾತ್ರಿ ಮನೆಗೆ ಬಂದ. ಆಗಲೇ ಹನ್ನೆರಡು ಗಂಟೆ ಆಗಿತ್ತು ಅಲ್ವಾ, ಅಷ್ಟೊತ್ತಲ್ಲಿ ಮನೆಗೆ ಬಂದಿದ್ದಾನೆ ಅಂದರೆ ನಿಜ ವಿಮಲಾ ಬೈತಾರೆ. ಯಾಕೆ ಅಂದರೆ ರಾತ್ರಿಯಲ್ಲಿ ಕಾರ್ ಡ್ರೈವ್ ಮಾಡಿಕೊಂಡು ಬಂದರೆ ಬೈಯದೇ ಇರುವರೇ? ಅದಕ್ಕೆ ಅವರಿಗೆ ಗೊತ್ತಾಗದ ಹಾಗೆ ತನ್ನ ರೂಮ್ಗೆ ಕಿಟಕಿ ಮೂಲಕ ಬಂದ. ಲೈಟ್ ಹಾಕಿದರೆ ಅಮ್ಮನಿಗೆ ಗೊತ್ತಾಗುತ್ತೆ ಅಂತ ಸದ್ದಾಗದೆ ಬಂದು ಫ್ರೆಶ್ ಆಗಿ ಬಂದ. ಒಂದು ವಾರದಿಂದ ಬಿಸ್ನೆಸ್ ಟ್ರಿಪ್ ಅಂತ ಮುಂಬೈಗೆ ಹೋಗಿದ್ದ. ವರ್ಕ್ ಅದು ಇದು ಅಂತ ಫುಲ್ ಸುಸ್ತು ಆಗಿತ್ತು ಅವನಿಗೆ. ಬೆಡ್ ಮೇಲೆ ಮಲಗಿದ. ಪಾಪ ಅವನಿಗೆ ತಿಳಿದಿಲ್ಲ ಅಲ್ಲಿ ಗುಪ್ತಾ ಇದ್ದಾರೆ ತನ್ನ ರೂಮ್ನಲ್ಲಿ ಅಂತ. ಮಲಗಿದವನ ಎದೆ ಮೇಲೆ ಯಾರೋ ಕೈ ಹಾಕಿದಂತೆ ಅನಿಸಿತು. ಅರೆ, ಯಾರು ನನ್ನ ರೂಮ್ನಲ್ಲಿ ಅನ್ನೋ ಯೋಚನೆ ಬಂತು. ಬೆಡ್ ಲ್ಯಾಂಪ್ ಆನ್ ಮಾಡಿದ. ಓ ಗಾಡ್ ಅಂತ ಒಮ್ಮೆಲೇ ಎದ್ದು ಕುಳಿತ. ಇವನು ಅವಳ ಕೈ ತೆಗೆದು ಎದ್ದಿದ್ದಕ್ಕೆ ಗುಪ್ತಾಗೆ ಎಚ್ಚರ ಆಯಿತು. ತಾನು ಮಲಗಿದ ಬೆಡ್ ಮೇಲೆ ಕುಳಿತಿದ್ದ ಅಪರಿಚಿತ ವ್ಯಕ್ತಿನ ನೋಡಿ ಶಾಕ್ ಆಯಿತು ಅವಳಿಗೆ. ಇನ್ನೇನು ಕೂಗುವಳಿದ್ದಳು. ಆದರೆ ಅವನು ಅವಳ ಬಾಯಿ ಮುಚ್ಚಿದ. ಹೇ, ಯಾರೋ ನೀನು ಅಂತ ಕೇಳಿದಳು ಗುಪ್ತಾ. ನೀನು ಯಾರು? ನನ್ನ ರೂಮ್ನಲ್ಲಿ ಏನು ಮಾಡ್ತಿದ್ದೀಯಾ? ಅವನ ಪ್ರಶ್ನೆ. ನಿನ್ನ ರೂಮ್? ಇದು ಆಕಾಶ್ ರೂಮ್. ಇದನ್ನೆಲ್ಲ ಕೇಳೋಕೆ ನೀನ್ಯಾರು? ಅರೆ, ಇದು ಅಶು ರೂಮ್ ಅಲ್ಲ, ನನ್ನ ರೂಮ್. ಇಲ್ಲಿ ಯಾಕಿದೀಯಾ ನೀನು? ಅತ್ತೆ ಅಲ್ಲ ಅಮ್ಮ, ಅಯ್ಯೋ ವಿಮಲಾ ಆಂಟಿ ಇಲ್ಲಿ ಇರೋಕೆ ಹೇಳಿದ್ದಾರೆ. ನೀನ್ಯಾರು ಎಂದಳು ಗುಪ್ತ. ನಾನು ಯಾರು ಅಂತಾನ? ನಾನು ನಿನ್ನ ಅತ್ತೆ ಮಗ. ಹೌದು, ನೀನ್ಯಾರು ಎಂದನು. ನಾನು ಗುಪ್ತಗಾಮಿನಿ ಎಂದಳು. ಮುತ್ತು? ಅಚ್ಚರಿಯಲ್ಲಿ ಕೇಳಿದವ. ಅವಳಿಗೂ ಅಚ್ಚರಿ, ತನ್ನ ಪರಿಚಯ ಇದೆಯಾ ಇವರಿಗೆ ಅಂತ. ಸರಿ, ನಾನು ಆಕಾಶ್ ರೂಮ್ನಲ್ಲಿ ಇರ್ತೀನಿ, ನೀನು ಇಲ್ಲೇ ಇರು ಎಂದು ಅವನು ಪಕ್ಕದ ರೂಮ್ಗೆ ಹೋದ. ಯಾರು ಇವನು? ವಿಮಲಾ ಆಂಟಿ ಮಗನ? ಇನ್ನೊಬ್ಬ ಮಗ ಇದ್ದಾನಾ ಇವರಿಗೆ ಎಂದುಕೊಳ್ಳುತ್ತಾ ಮಲಗಿದಳು ಗುಪ್ತ. ಮಾರನೇ ದಿನ ಗುಪ್ತಾಗೆ ಎಚ್ಚರ ಆಗಿ ಫ್ರೆಶ್ ಆಗಿ ಕುಳಿತಿದ್ದಳು. ಆಗ ವಿಮಲಾ ಅವರು ಬಂದರು. ಪುಟ್ಟ, ನಿನ್ನ ಬಳಿ ಏನೋ ಹೇಳಬೇಕಿತ್ತು ಎಂದರು ಅವರು. ಹೇಳಿ ಆಂಟಿ ಎಂದಳು ಗುಪ್ತ. ಅದು ನನ್ನ ಹಿರಿ ಮಗನ ಜೊತೆ ನಿನ್ನ ಮದುವೆ ಮಾಡಬೇಕು ಅನ್ನೋದು ವನಜ ಹಾಗೂ ನನ್ನ ಆಸೆ. ನಿನ್ನ ಮನಸ್ಸಲ್ಲಿ ಏನಿದೆ? ನಿನಗೆ ಈ ಮದುವೆ ಒಪ್ಪಿಗೆ ಇದೆಯಾ ಅಂತ. ಅದು ಅದು ನನ್ನ ನಿಮ್ಮಿಷ್ಟ ಆಂಟಿ ಎಂದಳು. ತುಂಬ ಖುಷಿ ಆಗ್ತಿದೆ ನನಗೆ ಎಂದರು. ಆದರೆ ಅಮ್ಮ ನಾನು ಇವಾಗ ಪ್ಯಾರಿಸ್ನಲ್ಲಿ ಇದ್ದೀನಿ, ಅಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನ ಆದರೆ ಒಂದು ಆರು ತಿಂಗಳು ಅಲ್ಲೇ ಇರಬೇಕಾಗುತ್ತೆ. ನಾಡಿದ್ದು ಹೋಗ್ತಿದ್ದೀನಿ ಮರಳಿ ಅಲ್ಲಿಗೆ. ಆ ನಿಮ್ಮ ಮಗನ್ನ ಒಂದು ಮಾತು ಕೇಳಿ, ಅದು ಆಕಾಶ್ಗೆ ಈ ಮದುವೆ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ಎಂದಳು ಗುಪ್ತ. ಅರೆ ಪುಟ, ನೀನು ಮದುವೆ ಆಗಬೇಕಿರೋದು ನನ್ನ ಇನ್ನೊಬ್ಬ ಮಗ ಅಭಿನ, ಆಕಾಶ್ನ ಅಲ್ಲ. ಹಾಗೆ ಅವನ ಬಳಿ ನಾನು ಮಾತಾಡ್ತೀನಿ, ಅವನು ನನ್ನ ಮಾತಿಗೆ ಇಲ್ಲ ಅಂತ ಹೇಳೋಲ್ಲ. ಆ್ಯಂಡ್ ನೀನು ಇನ್ನೂ ಆರು ತಿಂಗಳು ಅಲ್ಲೇ ಇರಬೇಕಾ? ನೀನು ಅಭಿ ಜೊತೆ ಮದುವೆ ಆಗಿ ಎಲ್ಲಿಗೆ ಬೇಕಾದರೂ ಹೋಗು ಪುಟ್ಟ, ಪ್ಲೀಸ್. ನಾಳೆನೇ ಮದುವೆಗೆ ತಯಾರಿ ಮದುವೆ ನಾನು ಏನು ಹೇಳ್ತೀಯಾ? ಆಂಟಿ ಸರಿ, ನಿಮ್ಮಿಷ್ಟ ಎಂದಳು. ನನ್ನ ಮುದ್ದು ನೀನು ಎನ್ನುತ್ತಾ ಅವಳ ಹಣೆಗೆ ಮುತ್ತು ಕೊಟ್ಟು ಹೊರನಡೆದರು. ಹೊರಟವರು ಹಿಂದೆ ತಿರುಗಿ ಅವಳ ಮುಖ ನೋಡಿದರು. ಕ್ಷಮಿಸು ಪುಟ್ಟ, ನಿನಗೆ ಈ ಮದುವೆ ಇಷ್ಟ ಇದೆಯೋ ಇಲ್ಲವೋ ಅಂತ ತಿಳಿದುಕೊಳ್ಳದೆ ಅವಸರದಲ್ಲಿ ಮದುವೆ ಮಾಡ್ತಿದ್ದೀನಿ. ನಾನು ವನಜಾಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ನನ್ನ ಮನೆ ಸೊಸೆ ಮಾಡ್ಕೊಳ್ತೀನಿ ಅಂತ. ನೀನು ಮತ್ತೆ ಎಲ್ಲಿಗಾದರೂ ಹೋದರೆ ನಾನು ಏನು ಮಾಡಲಿ? ನಿನಗೆ ಒಂದು ಸುಂದರ ಬದುಕು ಕೊಡಿಸೋದು ನನ್ನ ಜವಾಬ್ದಾರಿ ಅಂತ ನನ್ನಲ್ಲೇ ಅದುಕೊಂಡು ಹೊರಹೋದಳು ವಿಮಲ. ಮದುವೆಗೆ ಒಪ್ಪಿ ತಪ್ಪು ಮಾಡಿದ್ದು ಅನ್ನೋ ಗೊಂದಲ ಗುಪ್ತಾಗೆ ಉಂಟಾಯಿತು. ಯಾರ ಬಳಿ ನನ್ನ ಮನದ ಗೊಂದಲ ಹೇಳಿಕೊಳ್ಳಲಿ? ಆಗ ಅವಳಿಗೆ ನೆನಪಾಗಿದ್ದು ಕಡಲು. ಹೌದು, ಅವನ ಬಳಿ ಮಾತಾಡುವ ಅಂತ ತನ್ನ ಫೋನ್ ತಗೊಂಡು ಅವನಿಗೆ ಮೆಸೇಜ್ ಮಾಡಿದಳು. Are you there message ಮಾಡಿದಳು. ಹಾಂ ಇದ್ದೀನಿ ಹೇಳಿ ಎಂದನು. ನಾನು ನಮ್ಮ ಊರಿಗೆ ಬಂದಿದ್ದೇನೆ ಎಂದಳು. ಹೌದಾ, ಹೇಳಲೇ ಇಲ್ಲ, ದಿಢೀರಂತ ಯಾಕೆ ಹೀಗೆ ಬಂದಿರೋದು ಎಂದನು. ಅದು ಯಾಕೋ ಅಮ್ಮನ ನೆನಪು ತುಂಬ ಆಯಿತು, ಅದಕ್ಕೆ ಬಂದೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಎದುರಾಗಿದೆ, ಅದು ನನ್ನ ಮನಸ್ಸಿಗೆ ತುಂಬ ಗೊಂದಲ ಉಂಟು ಮಾಡಿದೆ. ಅದಕ್ಕೆ ನಿಮ್ಮ ಬಳಿ ಮಾತಾಡಿದರೆ ಏನಾದರೂ ಪರಿಹಾರ ಸಿಗುತ್ತಾ ಅಂತ ಅಂದಳು. ಸರಿ, ಏನು ಹೇಳಿ, ನನ್ನಿಂದ ಸಾಧ್ಯ ಆದರೆ ಖಂಡಿತ ಹೇಳುವೆ ಎಂದನು. ನನ್ನ ಅಮ್ಮನ ಕೊನೆಯ ಆಸೆ, ಅದನ್ನು ಈಡೇರಿಸೋದು ನನ್ನ ಕರ್ತವ್ಯ. ಆ ಕರ್ತವ್ಯದಲ್ಲಿ ಎಲ್ಲಿ ನಾನು ಸೋಲುವೇನೋ ಅನ್ನೋ ಭಾವ ಕಾಡುತ್ತಿದೆ, ಏನು ಮಾಡುವುದು ಎಂದಳು. ಯಾವ ಆಸೆ? ಅಮ್ಮನಿಗೆ ನಾನು ಅವರ ಸ್ನೇಹಿತೆ ಮಗನ್ನ ಮದುವೆ ಆಗಬೇಕು ಅಂತ ಆಸೆ ಇತ್ತು ಅಂತೆ. ಅವರು ಸಾಯೋಕೆ ಮುಂಚೆ ನನ್ನ ಬಳಿ ಹೇಳಬೇಕು ಅಂತ ಇದ್ರಂತೆ, ಆದರೆ ಅವರಿಗೆ ಹೇಳೋಕೆ ಆಗಿಲ್ಲ. ಅದಕ್ಕೆ ಪತ್ರ ಬರೆದಿದ್ದಾರೆ. ಈಗ ಆ ಪತ್ರ ನನ್ನ ಕೈ ಸೇರಿತು. ನಾನು ಇವಾಗ ಏನು ಮಾಡಬೇಕು ಅಂತ ಚಿಂತೆ ಆಗಿದೆ ಎಂದಳು. ಹೌದೇ, ನಿಮಗೆ ಇಷ್ಟ ಇದ್ದರೆ ಮದುವೆ ಆಗಿ, ಇಲ್ಲ ಅಂದರೆ ಬೇಡ. ನಿಮಗೆ ಈ ಮದುವೆ ಒಪ್ಪಿಗೆ ಇದೆಯೇ, ನಿಜ ಹೇಳಿ ಎಂದನು. ಅದುವೇ ಅವಳ ಮನದ ಪ್ರಶ್ನೆಯಾಗಿತ್ತು. ಇಲ್ಲ ಆದರೆ ಈ ಮದುವೆ ನನಗೆ ಅನಿವಾರ್ಯ ಎಂದಳು. ಯಾವುದು ಅನಿವಾರ್ಯ? ಅಮ್ಮನ ಆಸೆ ಅಂತ ನಿಮ್ಮ ಮನಕ್ಕೆ ನೆಮ್ಮದಿ ಸಿಗದೇ ಇರೋ ಥರ ಮಾಡುವುದೇ? ಅಷ್ಟಕ್ಕೂ ನಿಮಗೆ ಈ ಮದುವೆ ಅನಿವಾರ್ಯ ಇದೆಯೇ? ಒಮ್ಮೆ ನಿಮ್ಮ ಮನದ ಮಾತು ಕೇಳಿ, ಅದು ಏನು ಹೇಳುವುದು ಆಲೋಚಿಸಿ ಎಂದನು. ನನಗೆ ಮದುವೆ ಅನಿವಾರ್ಯ ಯಾಕೆ ಅಂದರೆ ಅಮ್ಮನ ಕೊನೆ ಆಸೆ, ಅವಳನ್ನು ಉಳಿಸಿಕೊಳ್ಳೋಕೆ ಆಗಲಿಲ್ಲ, ಆದರೆ ಅವಳ ಕೊನೆ ಆಸೆ ನೆರವೇರಿಸಬಹುದು ಅಲ್ವಾ? ಇದಾದರೂ ನನ್ನಿಂದ ಸಾಧ್ಯ ಅಲ್ವಾ ಎಂದಳು. ಹಾಗಿದ್ರೆ ನಿಮ್ಮ ಭಾವಗಳ ಭಾವನೆಗಳಿಗೆ ಬೆಲೆ ಇಲ್ಲವೇ?
ಅವುಗಳನ್ನು ಯಾಕೆ ನಿಮ್ಮಲ್ಲೇ ಬಂಧಿಸಿರುವಿರಿ? ಇದರಿಂದ ನಿಮಗೆ ನೋವಾಗುತ್ತೆ ಅಷ್ಟೆ. ಅದನ್ನು ಬಿಟ್ಟರೆ ಸುಂದರ ಜೀವನ ನಿಮಗೆ ಸಿಗುವುದಿಲ್ಲ. ನೀವು ಒಂದು ನದಿಯ ಹೆಸರು ಇಟ್ಟುಕೊಂಡು ಯಾಕೆ ನಿಮ್ಮ ಭಾವನೆಗಳನ್ನು ಸ್ವತಂತ್ರವಾಗಿ ಹರಿಯಲು ಬಿಡುತ್ತಿಲ್ಲ? ಇದು ತಪ್ಪು ಎಂದನು ಅವನು. ಇಲ್ಲ, ನಾನು ನನ್ನ ಭಾವನೆಗಳನ್ನು ಹರಿಯೋಕೆ ಬಿಡೋಲ್ಲ. ಒಮ್ಮೆ ಅವುಗಳಿಗೆ ಸ್ವತಂತ್ರ ನೀಡಿ ತಪ್ಪು ಮಾಡಿ ಆಗಿದೆ. ಮತ್ತೊಮ್ಮೆ ತಪ್ಪು ಮಾಡಲಾರೆ. ನಿಮಗೆ ತಿಳಿದಿದೆ, ನನ್ನ ಭಾವನೆಗಳಿಗೆ ಬೆಲೆ ಕೊಡೋಕೆ ಹೋಗಿ ಮೂವರ ಜೀವನ ಹಾಳು ಮಾಡಿರುವೆ. ಆ ತಪ್ಪಿನಿಂದ ಹೊರಬರೋಕೆ ಇನ್ನೂ ಆಗಿಲ್ಲ. ಮತ್ತೆ ಅವುಗಳಿಗೆ ಹರಿಯಲು ಅವಕಾಶ ನೀಡಿ ಇನ್ನೊಂದು ತಪ್ಪು ಮಾಡಲಾರೆ ಎಂದಳು ಅವಳು. ನೀವು ಈಗ ಮಾಡ್ತಿರೋ ತಪ್ಪು ಮುಂಚೆ ಮಾಡಿದ ತಪ್ಪುಗಳಿಗಿಂತ ದೊಡ್ಡ ತಪ್ಪು ಆಗುತ್ತೆ. ಅದು ನೆನಪಿರಲಿ. ನಿಮಗೆ ನಿಮ್ಮ ಮನಸ್ಸಿನ ಮಾತು ಕೇಳದೆ ಬೇರೆಯವರ ಮಾತು ಕೇಳಿ ನಿಮ್ಮ ಮನಸ್ಸಿಗೆ ನೋವು ಕೊಡ್ತೀರಾ, ಅದಂತೂ ಖಂಡಿತ. ಮದುವೆ ಅಂದರೆ ಸುಮ್ಮನೆ ಯಾರದ್ದೋ ಆಸೆ ಎಂದು ಮಾಡಿಕೊಳ್ಳೋ ಒಂದು ಆಟ ಅಲ್ಲ. ಅದು ಮನಸ್ಸುಗಳ ಬಂಧ. ಆ ಬಂಧನದಲ್ಲಿ ಎಲ್ಲ ಬಾಂಧವ್ಯಗಳು ಬಂದಿಯಾಗಿರ್ತವೆ. ಮುಂದೊಂದು ದಿನ ನೀವು ನನ್ನ ಮನದ ಮಾತು ಕೇಳಬೇಕಿತ್ತು ಅಂತ ಪರಿತಾಪ ಪಡಬಾರ್ದು ಅಲ್ವಾ? ನಿಮ್ಮ ಜೀವನನ ನಿಮ್ಮ ಕೈಯಾರೆ ಯಾಕೆ ಹಾಳು ಮಾಡಿಕೊಳ್ಳುವಿರಿ? ನಿಮ್ಮ ಹೃದಯ ಈಗ ಯಾರನ್ನೂ ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ ಅಲ್ವಾ? ಅದನ್ನಾದರೂ ಅರ್ಥ ಮಾಡ್ಕೊಳ್ಳಿ ಎಂದನು ಅವನು. ಮಾತು ಕೂಡ ನಿಜ ಅಲ್ಲವೇ? ಮದುವೆ ಅನುಬಂಧ ಆಗಬೇಕು, ಬಂಧನ ಆಗಬಾರ್ದು ಅಲ್ಲವೇ? ಯಾರದ್ದೋ ಮಾತು ಅಲ್ಲ, ನನ್ನ ಅಮ್ಮನ ಮಾತು ಅದು. ಅದನ್ನು ಈಡೇರಿಸೋಕೆ ನಾನು ಏನು ಬೇಕಾದರೂ ಮಾಡುವೆ. ಅವಳ ಆಸೆಯೇ ನನ್ನ ಆಸೆ. ನೀವು ಏನು ಹೇಳಿದ್ರೂ ಅಷ್ಟೇ. ನಾನು ನಿರ್ಧಾರ ಮಾಡಿ ಆಗಿದೆ ಅವರನ್ನ ಮದುವೆ ಆಗಬೇಕು ಅಂತ ಎಂದು ಬಿಟ್ಟಳು ಹುಡುಗಿ. ನಿರ್ಧಾರ ಮಾಡಿದ ಮೇಲೆ ಸಲಹೆ ಕೇಳೋ ಅವಶ್ಯಕತೆ ಇದೆಯೇ? ನಿರ್ಧಾರ ಮಾಡೋಕ್ಕೂ ಮುಂಚೆ ಕೇಳೋದು ಸಲಹೆ ಅಲ್ಲವೇ? ನೀವು ಈಗಾಗಲೇ ಅವರನ್ನ ಆಗ್ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಯಾಕೆ ನನ್ನ ಬಳಿ ಕೇಳಿದ್ರಿ? ನನ್ನ ಮಾತಿಗೆ ಬೆಲೆ ಇದೆಯಾ? ಒಂದು ಮಾತು, ನೀವು ಯಾರನ್ನಾದರೂ ಮದುವೆ ಆಗಿ, ನನಗೇನೂ ತೊಂದರೆ ಇಲ್ಲ. ಹಾಗೆ ನಿಮ್ಮ ಜೀವನ, ನಿಮ್ಮ ನಿರ್ಧಾರ. ಏನೋ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದೆ. ಇನ್ನು ನಿಮ್ಮಿಷ್ಟ ಎಂದನು ಅವನು. ಅದು ಆಗಲ್ಲ, ನಾನು ಸಾರಿ ಅಂತ ಹೇಳಿದಳು ಗುಪ್ತ. ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಬರಲಿಲ್ಲ. ಕೋಪ ಬಂದಿರಬಹುದಾ ಅವರಿಗೆ ಅಂದುಕೊಳ್ಳುತ್ತಾ ಸುಮ್ಮನಾದಳು ಗುಪ್ತ. ಏನೇ ಆದರೂ ಅಮ್ಮನ ಮಾತೇ ಅವಳಿಗೆ ಮುಖ್ಯ. ಮಾರನೇ ದಿನ ಸರಳವಾಗಿ ಮನೆಯಲ್ಲೇ ಮದುವೆ ಏರ್ಪಾಡು ಮಾಡಿದ್ದರು. ವಿಮಲಾ ಅವರು ಯಾರನ್ನೂ ಕರೆದಿರಲಿಲ್ಲ. ಅವರು ಮದುವೆಗೆ ಸಾಕ್ಷಿಯಾಗಿದ್ದು ವಿಮಲಾ ಅವರ ಪತಿ ವಿನೋದ್ ಮತ್ತು ಆಕಾಶ್. ಅಭಿ ಗುಪ್ತಾರ ಮದುವೆ ನೋಡುತ್ತಾ ನಿಂತಿದ್ದ. ವಿಮಲಾ ಅವರ ಮುಖದಲ್ಲಿ ಸಂತಸ ತುಂಬಿತ್ತು. ತನ್ನ ಸ್ನೇಹಿತೆಗೆ ಕೊಟ್ಟಿದ್ದ ಮಾತು ಉಳಿಸಿಕೊಂಡ ಸಮಾಧಾನ ಅವರಲ್ಲಿ ಇತ್ತು. ಇನ್ನು ವಿನೋದ್ ಅವರಿಗೆ ಗುಪ್ತಾ ತಮ್ಮ ಮನೆ ಸೊಸೆ ಆಗಿತ್ತು ಖುಷಿ ತಂದಿತ್ತು. ಆಕಾಶ್ ಗುಪ್ತಾಳ ಮುಖಭಾವ ನೋಡುತ್ತಾ ನಿಂತಿದ್ದ. ಇತ್ತ ಮದುಮಗ ಅಭಿಯ ಮುಖದಲ್ಲಿ ಒಂದು ಅಸಹನೆಯ ಭಾವ ತುಂಬಿತ್ತು. ಅವನ ಮುಖ ನೋಡಿದರೆ ಕೋಪ ಬಂದಿರೋ ಥರ ಇತ್ತು. ಯಾರ ಮೇಲೆ ಕೋಪ? ಕಡಲು ಯಾಕೆ ಗುಪ್ತಾಗೆ ಮದುವೆ ಆಗಬೇಡ ಅಂತ ಹೇಳ್ದ? ಹಾಗಾದರೆ ಅಭಿ ಯಾಕೆ ಸಿಟ್ಟಾಗಿದ್ದ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.